ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮತ್ತು ಒಂಥರ ಮನೆಯಲ್ಲಿ ಇದು ಹೆಚ್ಚಾಗಿ ಇದ್ದಷ್ಟು, ಅಂದರೆ ಜಾಸ್ತಿ ಇದ್ದಷ್ಟು, ಜಾಸ್ತಿ ಅಂತಂದರೆ ಈಗ ಎಷ್ಟೋ ಸಲ ನೀವು ಇದನ್ನು ವಾಸ್ತು ಪ್ರಕಾರವಾಗಿ, ವಾಸ್ತು ಪರಿಹಾರರ್ಥವಾಗಿಯೂ ನೀವು ಇದನ್ನು ಉಪಯೋಗಿಸಿರ್ತೀರಾ. ಎಷ್ಟೋ ಜನ ಇದನ್ನು ಲುಕ್ ವೈಸ್ ಚೆನ್ನಾಗಿರುತ್ತೆ, ಸೂಪರ್ವಾಗಿರುತ್ತೆ ಅಂತಲೇ ಇದನ್ನು ಉಪಯೋಗಿಸಿರ್ತೀರಾ. So it's a very dangerous ಆಗಿರೋಂತಹ ಒಂದು ಆಬ್ಜೆಕ್ಟ್ ಮನೆಯಲ್ಲಿ. ನಿಮ್ಮ ಮನೆಯ ಸುಖ, ಶಾಂತಿ, ನೆಮ್ಮದಿ ಮತ್ತು ಮುಖ್ಯವಾಗಿ ಹಣದ ಸಮಸ್ಯೆಗೂ ಕೂಡ ಈ ಒಂದು ವಸ್ತು ಹೆಚ್ಚಾಗಿ ಕಾರಕ ಆಗುತ್ತೆ. ಯಾವ ವಸ್ತು ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು? ಮಿರರ್ಸ್. ಹೌದು, ಕನ್ನಡಿ. ಮನೆಯಲ್ಲಿ ತುಂಬ ಹೆಚ್ಚು ಕನ್ನಡಿ ಇದ್ದರೆ ಒಳ್ಳೇದಾ, ಅಥವಾ ಮನೇಲಿ ಒಂದು ಎರಡು ಕನ್ನಡಿ ಇಟ್ಕೋಬೇಕಾ? ಈಗ ಆಲ್ರೆಡಿ ನಾವು ತುಂಬ ಕನ್ನಡಿಗಳು ಇಟ್ಬಿಟ್ಟಿದ್ದೀವಿ. ಯಾವುದೋ ವಾಸ್ತು ಪ್ರಕಾರವಾಗಿ ನಮಗೆ ಇದು ಸಲಹೆಯಾಗಿ ಬಂದಿತ್ತು, ವಾಸ್ತುವಾಗಿ ಅಂದರೆ ನಾವು ವಾಸ್ತು ಚೆಕ್ ಮಾಡಿಸಿದಾಗ ಇದು ಒಂದು ವಾಸ್ತು ರೆಮಿಡಿಯಾಗಿ ನಮಗೆ ಕೊಟ್ಟಿದ್ದಾರೆ. ನಾವು ಇಲ್ಲಿ ಇಲ್ಲೆಲ್ಲ ಕನ್ನಡಿ ಹಾಕ್ಬಿಟ್ಟಿದ್ದೀವಿ. ಯಾವ ಡೈರೆಕ್ಷನ್ಸಲ್ಲಿ ಕನ್ನಡಿಗಳಿದ್ರೆ ಒಳ್ಳೇದು, ಯಾವ ಡೈರೆಕ್ಷನ್ ಇದ್ದರೆ ಒಳ್ಳೇದಲ್ಲ. ಮೇಯ್ನಾಗಿ ರೂಮಲ್ಲಿ ಕನ್ನಡಿ ಇಡಬಾರ್ದು ಅಂತ ಹೇಳ್ತಾರೆ, ಬಾತ್ರೂಮಲ್ಲಿ ಕನ್ನಡಿ ಇರಬಾರ್ದು ಅಂತಾರೆ. ಮತ್ತು ಎಲ್ಲಿ ಹಾಕಬೇಕು ಮೇಡಮ್ ಕನ್ನಡಿ? ನೀವು ಕೊಟ್ಟಿರೋಂಥ ಕಮೆಂಟ್ಸಲ್ಲಿ ನನಗೆ ಈ ರೀತಿಯಾದ ಕಾರ್ಯಕ್ರಮಗಳು ಮಾಡಿ ಅಂತ ಹೇಳ್ತಾ ಇದ್ದೀರಾ. ಸೊ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. Thank you so much. ಇನ್ನೂ ಹೆಚ್ಚೆಚ್ಚಾಗಿ ನಿಮಗೆ ಯಾವುದಾದ್ರೂ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು ಬೇಕು ಅಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇವತ್ತೊಂದು ಸಹ ಏನಾದರೂ ಡೌಟ್ಸ್ ಇತ್ತು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕಮೆಂಟ್ಸ್ ಮಾಡಿ. ಕನ್ನಡಿಗಳು ಹೆಚ್ಚಾಗಿ 3ರಿಂದ ಜಾಸ್ತಿ ಇರಬಾರ್ದು. ಪಾಯಿಂಟ್ ನಂಬರ್ 1, ನೀವು ನೋಡ್ಕೊಳ್ಳಿ, ನಿಮ್ಮ ಮನೇಲಿ ನೋಡ್ಕೊಳ್ಳಿ. ಯಾಕೆಂತಂದ್ರೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೆಗಳಲ್ಲಿ ಎಷ್ಟು ಕನ್ನಡಿಗಳನ್ನ ನೀವು ಹಾಕಿದ್ದೀರಾ ಅಂತ ಹೇಳಿ. ಅಂದರೆ ಗೋಡೆಗಳ ಮೇಲೆ ಇರುವಂತಹ ಕನ್ನಡಿ ಬಗ್ಗೆ ನಾನು ಹೇಳ್ತಾ ಇರೋಂಥದ್ದು. ನೀವು ಎಲ್ಲೋ ಒಳಗಡೆ ಇಟ್ಟಿದ್ದೀರಾ, ವಾಲೆಟಲ್ಲಿದೆ, ಬ್ಯಾಗ್ಗಳಲ್ಲಿದೆ, ಅಥವಾ ಬೇರೆ ಎಲ್ಲೆಲ್ಲೋ ಕನ್ನಡಿಗಳು ಈಗ ಹೆಣ್ಣುಮಕ್ಕಳು ಬೇಸಿಕಲಿ ಯೂಸ್ ಮಾಡೇ ಮಾಡ್ತೀರಾ ಮೇಕಪ್ಗೆ ಅಂತ ಹೇಳಿ ಕನ್ನಡಿಗಳನ್ನ ಉಪಯೋಗಿಸುವಂಥದ್ದು. ಆ ಸಣ್ಣ ಕನ್ನಡಿಗಳು, ಚಿಕ್ಕ ಕನ್ನಡಿಗಳ ಬಗ್ಗೆ ನಾನು ಮಾತಾಡ್ತಿಲ್ಲ. ಸೊ ದೊಡ್ಡದಾಗಿ ಇರುವಂಥದ್ದು ಮತ್ತು ಮನೆಯಲ್ಲಿ ಕಾಣುವಂತಹ ಗೋಡೆಗಳ ಮೇಲೆ ಇಟ್ಟಿರುವಂತಹ ಕನ್ನಡಿಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 3ಕ್ಕಿಂತ ಹೆಚ್ಚು ಇರಬಾರ್ದು, ಅಟ್ ಎನಿ ಕಾಸ್ಟ್ ಇರಬಾರ್ದು. ಯಾವುದೇ ರೀತಿಯಾದ ವಾಸ್ತು ದೋಷಕ್ಕೂ ಸಹ ನೀವು ಈ ಕನ್ನಡಿಗಳನ್ನ 3ಕ್ಕಿಂತ ಹೆಚ್ಚಾಗಿ ಇಡಬಾರ್ದು. ಇಟ್ಟರೆ ಏನಾಗುತ್ತೆ ಮೇಡಮ್, ನಮ್ಮ ಮನೇಲಿ ಇದೆ ಆಲ್ರೆಡಿ, ನಿಮ್ಮ ಮನೇಲಿ ಹಣದ ಸಮಸ್ಯೆ ಖಂಡಿತ ಇರುತ್ತೆ, ತುಂಬ ಸಾಲ ಆಗ್ತಾ ಇರುತ್ತೆ. ನೀವೇ ಅಬ್ಸರ್ವ್ ಮಾಡಿ. ಇದು ವಾಸ್ತು ಪ್ರಕಾರವಾಗಿ ಮತ್ತು ವಾಸ್ತುಶಾಸ್ತ್ರದಲ್ಲಿರುವಂಥದ್ದು. ಮೇಯ್ನಾಗಿ ಕನ್ನಡಿ ಅಂದರೆ ಏನು? ನಿಮ್ಮ ಒಂದು ರಿಫ್ಲೆಕ್ಷನ್ ಕಾಣಿಸುವಂಥದ್ದು, ಅಂದರೆ ಆಪೋಸಿಟಲ್ಲಿ ಏನಿರುತ್ತೋ ಅದರ ರಿಫ್ಲೆಕ್ಷನ್ ಕಾಣಿಸುವಂಥದ್ದೇ ಮಿರರ್ಸ್, ಕರೆಕ್ಟ್ ಅಲ್ವಾ? ಮೇಯ್ನಾಗಿ ನೀರಿಗೆ ಅಂದರೆ ತತ್ವಕ್ಕೆ ನಾನು ಹೇಳಬೇಕು ಅಂತಂದರೆ ನೀರಿನ ತತ್ವಕ್ಕೆ ಇದು ಕಾರಕ ಆಗುತ್ತೆ. ದೇವರು ಅಂತ ನೋಡೋಕೆ ಹೋದರೆ ಲಕ್ಷ್ಮಿಗೆ ಹೆಚ್ಚಾಗಿ ನಾವು ಈ ಒಂದು ಕನ್ನಡಿಯ ಸ್ವರೂಪವನ್ನು ನಾವು ಹೆಚ್ಚಾಗಿ ಉಪಯೋಗಿಸೋಂಥದ್ದು. ಸೊ ಡೈರೆಕ್ಟ್ಲಿ ನೀವು ಪಾಸಿಟಿವ್ ಆಗಿರೋಂಥ ಡೈರೆಕ್ಷನ್ಸ್ ಎಲ್ಲ ಹಾಕ್ತು ಅಂತಂದರೆ ಎಸ್, ನಿಮಗೆ ಮಲ್ಟಿಪ್ಲೈ ಆಗುತ್ತೆ. ಯಾಕೆಂದರೆ ನಿಮ್ಗೆ ಏನು ರಿಫ್ಲೆಕ್ಷನ್ ಕಾಣುತ್ತೋ ಅದು ನಿಮ್ಗೆ ಹೆಚ್ಚಾಗಿ ಕಾಣಿಸುತ್ತೆ, ಕರೆಕ್ಟ್ ಅಲ್ವಾ? ಯಾವುದೋ ಒಂದು ಚಿಕ್ಕ ಮನೆಯಲ್ಲಿ ನಿಂತಿದ್ದಾಗ ನೀವು ಕನ್ನಡಿ ಹಾಕಿದಾಗ ಸ್ವಲ್ಪ ದೊಡ್ಡ ಮನೆ ಅನ್ನೋ ರೀತಿಯಲ್ಲಿ ಕಾಣುತ್ತೆ. 3ಕ್ಕಿಂತ ಹೆಚ್ಚು ಕನ್ನಡಿಗಳನ್ನ ನೀವು ಮನೆಯಲ್ಲಿ ಹಾಕಿದ್ದೀನಿ ಅಂತಂದರೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮಗೆ ಒಂದು ರೀತಿಯಲ್ಲಿ ಮಾನಸಿಕ ಖಿನ್ನತೆ ಇರುತ್ತೆ, ಏನೋ ಒಂದು ರೀತಿಯಲ್ಲಿ ಆಂಗ್ಸೈಟಿ ಇಶ್ಯೂಸ್ ಇರ್ಬೋದು, ಅಥವಾ ತುಂಬ ಬೇಗ ಜಾಸ್ತಿ ಉದ್ವೇಗ ಆಗುವಂಥದ್ದು, ಕೋಪ ಜಾಸ್ತಿ ಬರುವಂಥದ್ದು, ಯಾರೇ ಏನೇ ಹೇಳಿ ಏನೋ ಒಂದು ರೀತಿಯಲ್ಲಿ ಅದಕ್ಕೆ ಬೇಗ ರಿಯಾಕ್ಟ್ ಆಗ್ತೀರಾ. ಏನೋ ಒಂದು ಅವ್ರು ಹೇಳ್ತಾರೆ ನೀವು ಇದಕ್ಕೆ ರಿಯಾಕ್ಟ್ ಆಗೋ ಅವಶ್ಯಕತೆನೇ ಇರಲಿಲ್ಲ, it's a simple thing ಅಲ್ವಾ ಅಂತಂದ್ರೂ ಕೂಡ ನಿಮ್ಗೇನೋ ಒಂಥರ ರಿಯಾಕ್ಟ್ ಜಾಸ್ತಿ ಆಗುತ್ತೆ. ಅಂದರೆ ಮನಸ್ಸಿಗೆ ತುಂಬ ಈಸಿಲಿ ಕಾರಕ ಆಗುತ್ತೆ ಅದು ಕನ್ನಡಿ. ಸೊ ನೀವೇನು ಹೆಚ್ಚಾಗಿ ಹಾಕ್ದಷ್ಟು ಕೂಡ ನಿಮ್ಮ ಮನೆಯಲ್ಲಿ ಮೆಂಟಲ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿ ಇದ್ದೇ ಇರುತ್ತೆ. ಯಾರಾದರೂ ಒಬ್ಬರಲ್ಲ ಒಬ್ಬರು ಮೆಂಟಲ್ ರಿಲೇಟೆಡ್ ಪೇಷಂಟ್ ಆಗೇ ಆಗಿರ್ತಾರೆ ಮನೆಯಲ್ಲಿ. ಏನೋ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಖಿನ್ನತೆ ಆಗಿರುವಂಥದ್ದು, ಮಾನಸಿಕ ಒಂದು ಸಮಸ್ಯೆಗಳಿಗೆ ಒಳಗಾಗಿರುವಂತಹವರು ಖಂಡಿತ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ತೆಗೀರಿ. ಇನ್ಫ್ಯಾಕ್ಟ್ ಬೆಡ್ರೂಮಲ್ಲಿ ನೀವು ಮಲಗುವಂತಹ ಪ್ರತಿಬಿಂಬ, ರಿಫ್ಲೆಕ್ಷನ್ ಕಾಣುವಂತಹ ರೀತಿಯಲ್ಲಿ ಕನ್ನಡಿ ಇರಬಾರ್ದು. ನೀವು ಡ್ರೆಸ್ಸಿಂಗ್ ಟೇಬಲ್ಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಮಾಡ್ಕೊಳ್ಳಿ ಮೇಡಮ್, ನಮ್ಮದು ಬಾಡಿಗೆ ಮನೆ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ, ನಾವು ಅದನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಸ್ವಂತ ಮನೆ ಇರೋವಂಥವ್ರು ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಈಸಿಯಾಗಿ ಚೇಂಜ್ ಮಾಡ್ಕೋಬೋದು, ಏನು ನಿಮ್ಗೆ ಒಂದು ಸ್ವಲ್ಪ ಖರ್ಚಾಗ್ಬೋದು, ಖಂಡಿತ ಚೇಂಜ್ ಮಾಡಿ. ಬಟ್ ಹೆಚ್ಚಾಗಿ ಕನ್ನಡಿಗಳನ್ನ ಹಾಕೋದು ಒಳ್ಳೇದಲ್ಲ. ಮತ್ತು ಶೇಪ್ಸ್ ಕನ್ನಡಿ ಬರುತ್ತೆ, ಈಗ ಯಾವುದೋ ಒಂದು ರೌಂಡು ಅಥವಾ ಸ್ಟಾರ್ ಶೇಪ್ ಅಂತೆ, ಅಥವಾ ಏನೇನೋ ಇವಾಗೆಲ್ಲ ಹೊಸ ಹೊಸದಾಗಿ ತುಂಬ ಟ್ರೆಂಡಿಂಗ್ ಆಗಿ ಶೇಪ್ಸ್ ಇರುವಂತಹ ಕನ್ನಡಿಗಳು ಬರುತ್ತೆ. ರಿಫ್ಲೆಕ್ಷನ್ ಕಾಣುವಂತಹ ಯಾವುದೇ ವಸ್ತುಗಳಾಗಿದ್ರೂ ಕೂಡ ಅದು ಆದಷ್ಟು ಕೂಡ ಒಂದು ಸ್ಕ್ವೇರ್ ಶೇಪ್ ಆರ್ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲೇ ಇರಬೇಕು. ಅಂದರೆ ಕಾರ್ನರ್ಸ್ ಇರಬೇಕು. ಸೇಮ್ ಲೈಕ್ ಮನೆಗೆ ಯಾವ ರೀತಿ ನಾವು ವಾಸ್ತುಗೆ ಅಂತ ಹೇಳಿ ಕಾರ್ನರ್ಸ್ ಹೇಳ್ತೀವಿ, ಅದೇ ರೀತಿ ರಿಫ್ಲೆಕ್ಷನ್ಸು ಕೂಡ ಕಾರ್ನರ್ಸ್ ರೀತಿಯಲ್ಲಿ, ಅಂದರೆ ನಾಲ್ಕು ಕಾರ್ನರ್ ಇರುವಂತಹ ರೀತಿಯಲ್ಲೇ ಶೇಪ್ಡಾಗೆ ಇರಬೇಕು. ಓವಲ್ ರೌಂಡ್, ನೀವು ಓವಲ್ ಮನೆ ಕಟ್ಟಿರ್ತೀರಾ, ರೌಂಡ್ ಮನೆ ಕಟ್ಟಿರ್ತೀರಾ? ಇಲ್ಲ ಅಲ್ವಾ? ಕಾರ್ನರ್ಸಲ್ಲಿ ಇರುವಂಥ ಮನೆಯೇ ತಾನೇ ಪ್ಲಾಟ್ ಹೇಗಿರುತ್ತೆ, 30-40 ಇರುತ್ತೆ, 20-30 ಇರುತ್ತೆ, 10x10 ಇರುತ್ತೆ. So all have 4 directions, correct ಅಲ್ವಾ? ಸೊ ಅದೇ ರೀತಿಯಲ್ಲಿ ಮಿರರು ಸಹ ಅದೇ ರೀತಿಯಲ್ಲೇ ಬರಬೇಕು. ನೀವು ಓವಲ್ಲು ಇವಾಗೆಲ್ಲ ಟ್ರೆಂಡಿಂಗು ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೆ ತುಂಬ ಸಖತ್ತಾಗಿ ಕಾಣುತ್ತೆ, ಮನೆಗೂ ತುಂಬ ಒಳ್ಳೆ ಇಂಟೀರಿಯರ್ ಡಿಸೈನರು ಸಖತ್ತಾಗಿರೋದು ಮಾಡಿಕೊಟ್ಟಿದ್ದಾರೆ, ರೌಂಡು, ಅದಕ್ಕೆ ಏನೇನೋ ಫುಲ್ ಡಿಸೈನ್ಸ್ ಇದೆ, ಖಂಡಿತ ಇರಬಾರ್ದು. ಅಂಥ ಕನ್ನಡಿಗಳಿದ್ದಾಗ ಹೆಚ್ಚಾಗಿ ಹೇಳಿದ್ನೆಲ್ಲ ಮೆಂಟಲ್ ಇಲ್ನೆಸ್ ಬರುವಂಥ ಚಾನ್ಸಸ್ ಇರುತ್ತೆ. ಮಕ್ಳಿಗೆ ಜಾಸ್ತಿ ಬೇಗ ಕ್ರಿಯೇಟ್ ಆಗುತ್ತೆ, ನಿಮ್ಗಿಂತ ಅಂದರೆ ದೊಡ್ಡವ್ರಿಗಿಂತನೂ ಮಕ್ಕಳಿಗೆ ಬೇಗ ಮೆಂಟಲ್ ಇಲ್ನೆಸಸ್ ಕ್ರಿಯೇಟ್ ಆಗುತ್ತೆ. ಕನ್ನಡಿಗಳಲ್ಲಿ ಯಾವುದೇ ರೀತಿಯಾದ ಒಂದು ಪ್ರೇತ ಬಾಧೆಗಳು ಕೂಡ ಬರುವಂಥ ಚಾನ್ಸಸ್ ಇದೆ. ಹೌದು, ನೀವು ಕೆಲವು ಮೂವಿಗಳೆಲ್ಲ ನೋಡಿರ್ತೀರ, ಮ್ಯಾಮ್ ಇದು ಒಂದು ಮೂವಿಯ ವಿಚಾರ ಅಂತ ಹೇಳ್ಬೋದು ನೀವು, ಬಟ್ ಖಂಡಿತ ಆಗುತ್ತೆ. ಯಾಕೆಂದರೆ ರಿಫ್ಲೆಕ್ಷನ್ಸ್ ಮನೆ ಖಾಲಿ ಇದ್ದಾಗ ನೀವು ಹೆಚ್ಚೆಚ್ಚು ಕನ್ನಡಿಗಳು ಹಾಕಿದಾಗ, ಮನೆ ಖಾಲಿ ಬಿಟ್ಟು ಹೋದಾಗ ಅಲ್ಲಿ ಯಾವುದಾದ್ರೂ ಒಂದು ಪ್ರೇತಗಳು ಬಂದು ನಿವಾಸ ಮಾಡುವಂಥ ಚಾನ್ಸಸ್ಸು ತುಂಬ ಹೆಚ್ಚಾಗಿರುತ್ತೆ. ತುಂಬ ಡೇಂಜರು. ನಾನು ಹೇಳ್ತಾ ಇದ್ದೀನಲ್ಲ, ನಿಮಗೆ ತುಂಬ ಸಿಂಪಲ್ ಅನ್ನಿಸ್ಬೋದು, ಆಲ್ರೆಡಿ ಯಾವುದೋ ಒಂದು ವಾಸ್ತು ಪರಿಹಾರ ನಾವು ಮಾಡಿಬಿಟ್ಟಿದ್ದೀವಿ ಓಕೆ ಅಂತ ಹೇಳ್ಬೋದು. ಬಟ್ ನಿಮ್ಗೆ ಎಷ್ಟರ ಮಟ್ಟಿಗೆ ಅದರಿಂದ ಖಂಡಿತ ಪರಿಹಾರ ಆಗಿದೆಯಾ ಇಲ್ವಾ ನೀವೇ ಅವಲೋಕನ ಮಾಡ್ಕೊಳ್ಳಿ, ಯೋಚನೆ ಮಾಡಿ ನೋಡಿ. ನಾವು ಮಾಡಿಸಿದ್ದೀವಿ, ಇದರಿಂದ ನಮಗೇನು ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಡೆಫಿನೆಟ್ಲಿ ಸ್ಟಾರ್ಟ್ ಆಗಿರುತ್ತೆ. ಹೆಚ್ಚು ಕನ್ನಡಿಗಳಿದ್ದಾಗಲೂ ಕೂಡ ಬೇರೆ ರೀತಿಯಾದ ಸ್ಪಿರಿಟ್ಸು ಅಥವಾ ಯಾವುದೋ ಒಂದು ಬೇರೆ ರೀತಿಯಾದ ಎಂಟಿಟೀಸು ಮನೆಗೆ ಬಂದು ಸೇರ್ಕೊಳ್ಳೋಂಥ ಚಾನ್ಸಸ್ಸು ಖಂಡಿತ ಇರುತ್ತೆ. ಅದು ಯಾವಾಗ ನೀವು ಮನೇಲಿ ಇಲ್ಲದೆ ಇದ್ದಾಗ, ಯಾಕಂದರೆ ಅವಕ್ಕೆ ಐಸೋಲೇಷನ್ಸ್ ಇರುವಂಥದ್ದು ತುಂಬ ಈಸಿ ಆಗುತ್ತೆ, ಮತ್ತು ಅವು ಮಕ್ಕಳಿಗೆ ಬೇಗ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಮೆಂಟಲ್ ಇಲ್ನೆಸ್ ಆಗುವಂಥದ್ದು, ಸಿಕ್ನೆಸ್ ಆಗುವಂಥದ್ದು, ತುಂಬ ಬೇಗ ಏನೋ ಒಂದು ವಿಚಾರಗಳಿಗೆ ಹೆಚ್ಚಾಗಿ ಬೇಗ ರಿಯಾಕ್ಟ್ ಆಗುವಂಥದ್ದು, ಕೂಗಾಡುವಂಥದ್ದು, ಜಗಳಗಳಾಗುವಂಥದ್ದು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಹೆಚ್ಚು ಕನ್ನಡಿಗಳಿರುವಂತಹ ಮನೆಯಲ್ಲಿ ಈಸಿಯಾಗಿ ನೀವು ನೋಡಬಹುದು. ಹೌದು. ಮತ್ತು ಯಾವ ಡೈರೆಕ್ಷನ್ ಹಾಕಿದ್ರೆ ಮೇಡಮ್ ಈ ಥರ ಎಲ್ಲ ಆಗ್ತಿದೆ, ಖಂಡಿತ ನಡೀತಿದೆ, ಬಟ್ ನಾನು ಯಾವ ಡೈರೆಕ್ಷನಲ್ಲಿ ಹಾಕಿದರೆ ತುಂಬ ಒಳ್ಳೆಯದು ಇವೆಲ್ಲ ಒಂದು ಸಮಸ್ಯೆಗಳಿಗೆ? ನೀವು ಯಾವ ಡೈರೆಕ್ಷನ್ಸಲ್ಲಿದ್ರೂ ಮೇಯ್ನಾಗಿ ನಾರ್ತ್ ಇರುವಂಥ ಡೈರೆಕ್ಷನಲ್ಲಿ ಕಂಟಿನ್ಯೂ ಮಾಡಿ.
ವೆಸ್ಟ್ ಡೈರೆಕ್ಷನಲ್ಲೂ ಇಡ್ಬೋದು. ಆದಷ್ಟು ಸೌತ್ ಮತ್ತು ಈಸ್ಟ್ ಡೈರೆಕ್ಷನ್, ಈಸ್ಟ್ ಡೈರೆಕ್ಷನ್ ಅಂತಂದ್ರೂ ಕೂಡ ಯಾಕಂದರೆ ಅದು ನಿಮಗೆ ಮತ್ತೆ ವೆಸ್ಟ್ ನೋಡುತ್ತೆ. ಸೊ ಹಾಗಾಗಿ ವೆಸ್ಟಲ್ಲಿ ಹಾಕಿದಾಗ ಏನಾಗುತ್ತೆ, ಅದು ಆಪೋಸಿಟ್ ರಿಫ್ಲೆಕ್ಷನ್ ಎಲ್ಲಿ ನೋಡ್ತಿದೆ, ಈಸ್ಟಿಗೆ ನೋಡುತ್ತೆ. ಸೊ ಈಸ್ಟ್ ಸೈಡಲ್ಲಿ ನೋಡಿದಾಗ ಏನಾಗುತ್ತೆ, ನಿಮಗೆ ಹಣದ ವೃದ್ಧಿ ಆಗುತ್ತೆ. ಎಸ್, ಸೊ ವೆಸ್ಟ್ ವಾಲ್ ಮೇಲೆ ಹಾಕ್ಬೋದು. ನಾನು ಹೇಳ್ತಿರೋಂಥದ್ದು ಅರ್ಥ ಮಾಡ್ಕೊಳ್ಳಿ. ವೆಸ್ಟ್ ವಾಲ್ ಹಾಕಿದಾಗ ನೀವು ಬೈ ಚಾನ್ಸ್ ಈಸ್ಟ್ ಅಂದರೆ ಈಸ್ಟ್ ನಿಮಗೆ ವೃದ್ಧಿ ಅಂದರೆ ದೊಡ್ಡದಾಗಿ ಕಾಣುತ್ತೆ ನಿಮಗೆ. ಸೊ ಹಾಗಾಗಿ ಅಲ್ಲಿಂದ ಆಪರ್ಚುನಿಟೀಸ್ ಬರುತ್ತೆ. ಸೊ ಮೇಯ್ನಾಗಿ ಈಸ್ಟ್ ಅಂದರೆ ವೆಸ್ಟ್ ವಾಲ್ ಮೇಲೆ ಹಾಕಿ, ಎಲ್ಲೇ ಇರಲಿ, ನೀವು ಯಾವುದೋ ಬೇರೆ ಪ್ಲೇಸ್ಮೆಂಟ್ಸಲ್ಲಿದೆ ಮೇಡಮ್, ಸೌತಲ್ಲಿದೆ, ಅಲ್ಲಿದೆ, ಇಲ್ಲಿದೆ, ಕಿಚನಲ್ಲೂ ಹಾಕಿದ್ದೀವಿ, ಖಂಡಿತ ಬೇಡ, ತೆಗ್ದಾಕಿ. ಕಿಚನಲ್ಲಿ ಯಾವತ್ತೂ ಕೂಡ ಮಿರರ್ ಇರಬಾರ್ದು. ಬಾತ್ರೂಮಲ್ಲಿ ಒಂದು ಇಟ್ಕೊಳ್ಳಿ, ಸೊ that ನೀವು ರೆಡಿ ಆಗಲಿಕ್ಕೆ ಅಥವಾ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ. It's an essential ಅಲ್ವಾ, ನಿಮ್ಗೆ ಅದು ಬೇಕೇ ಬೇಕು. It's an essential for you. ಎಸೆನ್ಷಿಯಲ್ಗೆ ಹಾಕ್ಕೊಳ್ಳಿ, ಸಣ್ಣದಾಗಿ ಇಟ್ಕೊಳ್ಳಿ. ದೊಡ್ಡದಾಗಿ ಹಾಕ್ಕೊಳ್ಳೋಂಥದ್ದು ಅಂದಾಗ ಅದು ಯಾವುದೇ ರೀತಿಯಲ್ಲೂ ಒಂದು ಪರಿಹಾರ್ಥವಾಗಿ ಒಂದು ಎಲಿಮೆಂಟ್ ಥರ ವರ್ಕ್ ಆಗುತ್ತೆ. ಸಿ, ವಾಸ್ತು ಯಾಕೆ ಮಾಡಿರ್ತಾರೆ ಹೇಳಿ, ಎಲ್ಲ ಆ್ಯಕ್ಟಿವಿಟೀಸು ಯಾಕೆ ಇದೇ ಡೈರೆಕ್ಷನಲ್ಲಿ ಇಡಬೇಕು, ಇಂಥದನ್ನೇ ಮಾಡಬೇಕು, ಎಷ್ಟು ಇಂಪಾರ್ಟೆಂಟ್ಲಿ ವರ್ಕ್ ಆಗುತ್ತೆ ಅಂದರೆ, ಈವನ್ ನಿಮಗೆ ಕೆಲಸ ಸಿಕ್ಕಿಲ್ಲ, ಕೆಲಸಕ್ಕೆ ನೀವು ಟ್ರೈ ಮಾಡ್ತಿದ್ದೀರಂದರೆ ಯಾವ ಝೋನ್ನಲ್ಲಿ ನೀವು ಒಂದು ಚಾರ್ಜರ್ನ ಹಾಕಿದಾಗ ಅಥವಾ ಯಾವ ಝೋನ್ನಲ್ಲಿ ನೀವು ಮೊಬೈಲ್ನ ಇಟ್ಟಾಗ ನಿಮಗೆ ಇಂಟರ್ವ್ಯೂಸ್ ಕಾಲ್ಸ್ ಬರುತ್ತೆ ಅನ್ನೋದು ಕೂಡ ನಾವು ಎಕ್ಸಾಕ್ಟಾಗಿ ಪ್ರಿಡಿಕ್ಟ್ ಮಾಡಿ ಹೇಳ್ಬೋದು. ಅಷ್ಟು ಸಿಂಪಲ್ ಆಗೂ ಕೂಡ, ಅಷ್ಟು ಅಕ್ಯುರೇಟ್ ಆಗು ಕೂಡ ನಿಮಗೆ ವಾಸ್ತು ಡೈರೆಕ್ಷನ್ಸ್ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಬಿ ವೆರಿ ಕೇರ್ಫುಲ್. ನಾವು ಅಂತೀವಿ ಇಲ್ಲಿಟ್ರೆ ಏನಾಗುತ್ತೆ ಮೇಡಮ್, ಅಲ್ಲಿಟ್ರೆ ಏನಾಗುತ್ತೆ, ಅಲ್ಲಿ ನಾವು ಇಷ್ಟು ವರ್ಷ ಇಟ್ಕೊಂಡೇ ಬಂದಿದ್ದೀವಿ, ಬಟ್ ಇಷ್ಟು ವರ್ಷನೂ ನಿಮಗೆ ವೃದ್ಧಿ ಆಗಿದೆಯಾ, ಸಕ್ಸಸ್ ಸಿಕ್ಕಿದೆಯಾ, ನೀವು ಅಂದ್ಕೊಳ್ಳೋ ರೀತಿಯಲ್ಲಿ ನೀವು ಅಚೀವ್ ಮಾಡಿದ್ದೀರಾ ಇಲ್ವಾ ಅಲ್ಲ. ಸೊ ಹಾಗಾಗಿ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅಂದ್ಕೊಳ್ಳೋಂಥದ್ದು ನಿಮ್ಮ ರೀತಿಯಾದ ಒಂದು ಡಿಸೈರ್ಡ್ ಮನೆ, ಮೇಯ್ನಾಗಿ ನೀವು ಅಂದ್ಕೊಳ್ಳೋದು ಸಕ್ಸಸ್ ಆಗಿಲ್ಲ ಅಂದ್ರೂ ಎಷ್ಟೋ ಸಲ ಅದು ನೆಗೆಟಿವ್ ಆಗಿ ನಿಮಗೆ ವರ್ಕೌಟ್ ಆಗ್ತಿರುತ್ತೆ. ನೆಗೆಟಿವ್ ಆಗಿ ನಿಮಗೆ ಮನೆಗಳಲ್ಲಿ ಹೆಚ್ಚಾಗಿ ಸಾಲಗಳಾಗುವಂಥದ್ದು, ಮನೇಲಿ ದುಡ್ಡು ನಿಲ್ಲದೆ ಇರುವಂಥದ್ದು, ಇವೆಲ್ಲನೂ ನಿಮಗೆ ಇಂಪ್ಯಾಕ್ಟ್ ಜಾಸ್ತಿ ಆಗಿರುತ್ತೆ. ಸೊ ವೆಸ್ಟ್ ವಾಲಲ್ಲಿ ಹಾಕಿದಾಗ ಏನಾಗುತ್ತೆ, ಈಸ್ಟ್ ರಿಫ್ಲೆಕ್ಷನ್ ಆಗುತ್ತೆ. ಸೊ ಈಸ್ಟ್ ರಿಫ್ಲೆಕ್ಷನ್ ಅಂತ ಹೇಳಿದಾಗ ಹಣದ ವೃದ್ಧಿ, ಮನೆಯಲ್ಲಿ ಹೆಚ್ಚಾಗಿ ಹಣ ಅಂದರೆ ಇನ್ಕಮ್ ಬರಲಿಕ್ಕೆ, ಹಣ ಅಟ್ರಾಕ್ಟ್ ಆಗೋದಕ್ಕೆ, ಮತ್ತು ನೀವೆಲ್ಲೇ ಒಂದು ಆಪರ್ಚುನಿಟೀಸ್ ಇರ್ಬೋದು, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿರ್ತೀರಾ, ಅಥವಾ ಏನೋ ಒಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಟ್ರೈ ಮಾಡ್ತಿದ್ದೀರಾ, ಅದಕ್ಕೆಲ್ಲದಕ್ಕೂ ನಿಮಗೆ ಈಸಿ ಆಗುತ್ತೆ. ಆ ಒಂದು ದಿಕ್ಕಲ್ಲಿ ನೀವು ಮಿರರ್ನ ಹಾಕಿದಾಗ ತುಂಬಾ ಅನುಕೂಲ ಆಗುತ್ತೆ. ಎಸ್, ಯಾವುದೇ ಇರಲಿ, ಬೇರೆ ಎಲ್ಲೇ ದಿಕ್ಕಲ್ಲಿದ್ರೂ ಹೇಳಿದ್ನಲ್ಲ, ಮೂರಕ್ಕಿಂತ ಹೆಚ್ಚು ಬೇಡ. ಅಥವಾ ಹೆಚ್ಚಾಗಿ ನಿಮಗೆ ಬೆಡ್ರೂಮಲ್ಲೂ ಅಷ್ಟೇ ನಿಮ್ಮ ಒಂದು ಪ್ರತಿಬಿಂಬ, ಮಲಗುವಂತಹ ಪ್ರತಿಬಿಂಬ ಕಾಣೋ ರೀತಿಯಲ್ಲಿ ಖಂಡಿತ ಇರಬಾರ್ದು. ಡೆಫಿನೆಟ್ಲಿ ಆ ಒಂದು ಕಪಲ್ ಯಾರು ಅದು ಪ್ರತಿಬಿಂಬ ಕಾಣ್ತಿರ್ತಾರೆ, ಡೆಫಿನೆಟಾಗಿ ಅವ್ರ ಲೈಫಲ್ಲಿ ಸಪ್ರೇಷನ್ ಆಗುವಂಥದ್ದು, ಡಿವೋರ್ಸ್ ಆಗುವಂಥದ್ದು, ದೂರ ಆಗುವಂಥ ಚಾನ್ಸಸ್ ತುಂಬ ಹೆಚ್ಚಾಗಿರುತ್ತೆ. ತುಂಬ ಇಂಪಾರ್ಟೆಂಟ್ ಆಗಿರೋಂಥದ್ದು, ಸಣ್ಣದಾಗಿರೋಂತಹ ಎಲಿಮೆಂಟು, ಬಟ್ ತುಂಬ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಈ ಒಂದು ಪರ್ಟಿಕ್ಯುಲರ್ ಮಿರರ್ಸು. ಸೊ ನೋಡ್ಕೊಳ್ಳಿ, ತುಂಬ ವಿಶೇಷವಾಗಿರುವಂಥದ್ದು. ಯಾಕೆಂತಂದರೆ ತುಂಬ ಮನೆಗಳಲ್ಲಿ, ಎಲ್ಲರ ಮನೇಲೂ ಇರುತ್ತೆ, ಕರೆಕ್ಟ್ ಅಲ್ವಾ? ತುಂಬ ಮನೆಗಳಲ್ಲ, ಎಲ್ಲರ ಮನೇಲೂ ಎಲ್ಲರೂ ಉಪಯೋಗಿಸೋಂತಹ ಇಂಪಾರ್ಟೆಂಟ್ ಆಗಿರೋಂತಹ ಒಂದು ವಸ್ತು ಆದರೆ ಅದರ ಉಪಯೋಗ ಪಾಸಿಟಿವ್ ಇದ್ದಾಗ ಮಾತ್ರ ನಿಮಗೆ ಇಂಪಾರ್ಟೆಂಟ್ ಆಗಿ ಪಾಸಿಟಿವ್ ಆಗಿ ನಿಮಗೆ ಕ್ರಿಯೇಟ್ ಆಗುತ್ತೆ. ಇಲ್ಲ ಅಂತಂದರೆ ತುಂಬ ನೆಗೆಟಿವ್ ಎಫೆಕ್ಟ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಮೇಡಮ್, ನಾವು ಕೆಲವೊಂದು ಕನ್ಸಲ್ಟೇಷನ್ ಮೂಲಕ ಕೇಳಬೇಕು. ಖಂಡಿತ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.